Hi, hello, welcome to Dhanu Vlog. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಇವತ್ತು Muscatನಲ್ಲಿ ಸ್ಕೂಲ್ ಲೀಡರ್ ಮೂವಿ ರಿಲೀಸ್. ಹಾಗಾಗಿ ನಾವು ಸ್ಕೂಲ್ ಲೀಡರ್ ಮೂವಿ ನೋಡಲಿಕ್ಕೆ Muscatನ ಥಿಯೇಟರ್ಗೆ ಬಂದಿದ್ದೇವೆ. ಆ, ಈ ಮೂವಿ ಹೇಗಿರ್ತದೆ ಅಂತ ಜನಗಳ ಹತ್ರ ನಾವು ಕೇಳ್ತೇವೆ ಆ್ಯಂಡ್ ಜನಗಳ ರಿಯಾಕ್ಷನ್ ಹೇಗಿರ್ತದೆ ಈ ಮೂವಿ ನೋಡಿ ಎಲ್ಲದು ನಿಮಗೆ ಅಪ್ಡೇಟ್ ಮಾಡ್ತೇವೆ. ಆ, ಇಲ್ಲಿ ತುಂಬ ಜನ ಬಂದಿದ್ದಾರೆ, ಎಲ್ಲರೂ ಕ್ಯೂರಿಯಾಸಿಟಿನ ವೆಯ್ಟ್ ಮಾಡ್ತಿದ್ದಾರೆ ಸ್ಕೂಲ್ ಲೀಡರ್ ಮೂವಿ ಹೇಗಿರ್ತದೆ ಅಂತ. ಬನ್ನಿ, ನಾವು ಫಿಲ್ಮ್ ನೋಡಿ ಎಲ್ಲರದ್ದು ರಿವ್ಯೂ ಕೇಳ್ತೇವೆ, ನೀವು ಸಹ ನೋಡ್ಬೋದು.
ಇಲ್ಲ ಇಲ್ಲ, ಅದರಲ್ಲಿ ಎಲ್ಲಾನು ಮಿಕ್ಸ್ ಇದೆ. ಕಾಮಿಡಿನೂ ಇದೆ, ಥೀಮ್ ಇದೆ, ಆಮೇಲೆ ಅದಕ್ಕೊಂದು ಮೆಸೇಜ್ ಇದೆ. It's really really good movie.
Mix emotion ಅಂತ ಹೇಳಿ.
Yes yes absolutely, definitely. One time ಅಂತ ಕನ್ನಡ ಇಲ್ಲಿ ಬಂದಿದ್ದು ನಿಜ ನಿಜ ಇದೆ. ಯಾಕಂದ್ರೆ ನಾವು ಅದನ್ನ ಫೇಸ್ ಮಾಡಿ ಇಲ್ಲಿ ಬಂದಿರೋರು. ತುಂಬಾ ಚೆನ್ನಾಗಿದೆ, ಲಿಟ್ರಲಿ ಚೆನ್ನಾಗಿದೆ. Hats off to the whole team ಯಾರಿದ್ದಾರೆ.
ಹೇಗಿತ್ತು ಮೂವಿ?
ಒ- ಒಳ್ಳೇದಿತ್ತು ಒಳ್ಳೇದಿತ್ತು. ಫಿಲ್ಮ್ ನೋಡಿ ಒಳ್ಳೆ ಫೀಲ್ ಬಂತು. ನಾವು ಓಲ್ಡ್ ಎಲ್ಲ ಸ್ಕೂಲಿಂದೆಲ್ಲ ನೆನಪು ಬಂತು. ಇಂಥ ಫಿಲ್ಮ್ಗಳು ಬರಬೇಕು ನಮ್ಮ ಕನ್ನಡದಲ್ಲೆಲ್ಲ. ಎಲ್ಲರೂ ನೋಡ್ಲೂಬೇಕು, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು, ಮಕ್ಕಳು ಎಲ್ಲರೂ. ಎಲ್ರಿಗೂ ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಿ. ತುಂಬಾ thanks ನಿಮ್ಗೆ, ಒಳ್ಳೇದು.
ಹೇಗಿತ್ತು ಮೂವಿ?
ನಮಸ್ಕಾರ. ತುಂಬಾ ಒಳ್ಳೆ ಮೂವಿ, ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ, ಪ್ರೊಡಕ್ಷನ್ ಚೆನ್ನಾಗಿದೆ, ಎಲ್ಲ ಮಕ್ಕಳು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ಟೀಚರ್ಸ್, ಮಕ್ಕಳು, ಅದು ಒಳ್ಳೆ ಥೀಮ್ ಇದೆ ಅದರಲ್ಲಿ. ಇದೊಂಥರ ಎಲ್ಲರಿಗೂ ಮಾರಲ್ ತರ ಇದೆ. ಆ, ಆಮೇಲೆ ಸರ್ಕಾರದಲ್ಲಿ ಏನೇನ್ ಕಷ್ಟಗಳಿದೆ, ಹೆಂಗೆ ಸ್ಕೂಲ್ಗಳು ನಡೀತಿದೆ ಅನ್ನೋದು ಇದರಲ್ಲಿ ಎಕ್ಸಾಂಪಲ್ ಆಗಿದೆ. ತುಂಬಾ ಚೆನ್ನಾಗಿದೆ.
Thank you sir. ಹೇಗಿತ್ತು ಮೂವಿ?
ಆ, ಒಳ್ಳೆ ಪ್ರಯತ್ನ, ಒಳ್ಳೆ ಚೆನ್ನಾಗಿದೆ. ಜನಗಳಿಗೆ ಒಳ್ಳೆ ಒಳ್ಳೆ ಮೆಸೇಜ್ ಇದು. ಗೊತ್ತಾಗಬೇಕು ಸರ್ಕಾರಿ ಶಾಲೆ ಎಂತದ್ದು ಅಂತೇಳಿ. ಗೊತ್ತಾಗ್ತಾ ಇದೆ ಜನಗಳಿಗೆ. ಇಲ್ಲದ್ರೆ ಯಾರಿಗೂ ಗೊತ್ತಾಗೋದಿಲ್ಲ ಸರ್ಕಾರಿ ಶಾಲೆ ಎಂತದ್ದು ಅಂತೇಳಿ. ಒಳ್ಳೆ ಪ್ರಯತ್ನ.
Thank you sir. ಹೇಗಿತ್ತು ಮೂವಿ?
ತುಂಬಾ ಚೆನ್ನಾಗಿದೆ. ನಮ್ಮ ಶಾಲಾ ದಿನಗಳು ನಮಗೆ ನೆನಪಾಯ್ತು. ತುಂಬಾ ಚೆನ್ನಾಗಿದೆ.
Thank you. ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು. ಸರ್ಕಾರ ಅದು ಸರ್ಕಾರಿ ಕ- ಶಾಲೆಯಲ್ಲಿ ಓದಿದವರು ನಾವು. ಅವರಿಂದ ಇಷ್ಟೊಂದು ಒಳ್ಳೆ ವಿಚಾರ ಕಥೆಯ ರೂಪದಲ್ಲಿ ನೀವು ಅವರನ್ನೇ ಉಪಯೋಗಿಸಿಕೊಂಡು ಮಾಡಿದ್ದು ನಿಜವಾಗ್ಲೂ ಅಭಿ ಅಭಿನಂದನೀಯ.
Thank you sir. ಹೇಗಿದೆ ಮೂವಿ?
ಮೂವಿ ತುಂಬಾ ಚೆನ್ನಾಗಿತ್ತು. ಅದ್ರಲ್ಲಿ ಎರಡು ಫೀಲಿಂಗ್ಸ್ ತುಂಬಾ ಕೆ- ಇದಿತ್ತು. ಒಂದು ಅರ್ಜುನ್ ಒಂದು ಸ್ಪೀಚ್ ಹೇಳ್ಬೇಕಾದ್ರೆ ಎಲೆಕ್ಷನ್, ಇನ್ನೊಂದೇನಂದ್ರೆ ಟೆಂತ್ ಹುಡುಗರು ಎಲ್ರು ಪಾಸ್ ಆದ್ಮೇಲೆ. ಬಟ್ ಮೂವಿ ಮಾತ್ರ ಸೂಪರ್ ಆಗಿದೆ.
ಮೂವಿ ಮೂವಿ ವೆರಿ ಚಂದ ಆಗಿತ್ತು, ವೆರಿ ನೈಸ್, ಎಕ್ಸಲೆಂಟ್. ಮತ್ತೊಂದು ಏನಂತ ಹೇಳಿದ್ರೆ, ಒಂದು ಒಳ್ಳೆ ಒಂದು ಮೀನಿಂಗ್ ಉಂಟು ಇದರಲ್ಲಿ. ಇಲ್ಲಿ ಈ ಫಿಲ್ಮ್ ಅನ್ನು ನಮ್ಮ ಪಾಲಿಟಿಷಿಯನ್ಸ್ ಅವ್ರು ನೋಡ್ಬೇಕು.
ಹೌದು.
ಅಪೋಸಿಷನ್ ಪಾರ್ಟಿ ಮತ್ತೆ ಎಕ್ಸಿಸ್ಟಿಂಗ್ ಗೌರ್ಮೆಂಟ್ ನವರು ಹೇಗೆ ಗೌರ್ಮೆಂಟ್ ನಡೆಸಬೇಕಂತ. ಖಾಲಿ ಬ್ಲೇಮ್ ಮಾಡೋದಕ್ಕಿಂತ ಈ ಮಕ್ಕಳ ಹತ್ರ ಇವ್ರು ಕಲಿಬೇಕು.
ಹೌದೌದು.
ಓಕೆ, ಅದೊಂದು ಒಳ್ಳೆ ಮೆಸೇಜ್, ಭಾರಿ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಯಾರು ಎಷ್ಟು ಒಳ್ಳೆ ಕೆಲಸ ಮಾಡದಿದ್ರು ಅಪೋಸಿಷನ್ ಪಾರ್ಟಿಯವರು ಅವ್ರು ಅಪೋಸಿಷನ್ ಆಗಿ ಮಾಡ್ತಾರೆ. ಆದ್ರೆ ಇಲ್ಲಿ ಮಕ್ಕಳು ಒಂದು ಎರಡು ಒಳ್ಳೆ ಮೆಸೇಜ್ ಕಳಿಸಿದ್ದಾರೆ. ನಮ್ಮ ಡೈರೆಕ್ಟರ್ಗೆ hats off actually.
Thank you ಅಣ್ಣ.
Thank you.
Kishan ಅಣ್ಣ.
ಹೇಗಿತ್ತು ಮೂವಿ?
ಒಳ್ಳೆ ಪ್ರಯತ್ನ ಆಕ್ಚುಲಿ. ಮತ್ತೆ ನಮ್ದು ಸ್ಕೂಲ್ ಡೇಸ್ ಎಲ್ಲ ಸ್ವಲ್ಪ ರೀಕಾಲ್ ಆಯ್ತು. ಯಾಕಂದ್ರೆ ನಾವು ಅದೇ ಒಂದು ಇದರಿಂದ ಬಂದವರು, ನಾವೇನು ಇಂಗ್ಲಿಷ್ ಮೀಡಿಯಂ ಎಲ್ಲ ಹೋಗಿಲ್ಲ, ಸೊ ಕನ್ನಡ ಮೀಡಿಯಂ ಅಲ್ಲೇ ಬಂದವರು. ಸೊ ನಮ್ಗೆ ಒಂಥರ ಎಲ್ಲ ರೀಕಾಲ್ ಆಯ್ತು. ಮತ್ತೆ ಒಂದು ಹೊಸ ವಿಷಯ ಏನಂದ್ರೆ ಈ ಎಲೆಕ್ಷನ್ಸ್ ಇದೆಲ್ಲ ಮಾಡಿದ್ರೆ ಅದೊಂಥರ ಒಂದು ಒಂದು ಹೊಸ ವಿಷಯ ನಮಗೆ ಗೊತ್ತಿದೆ. ಸೊ ಅದು ನೆಕ್ಸ್ಟ್ ಫ್ಯೂಚರ್ ಮಾಡಿದ್ರೆ ಒಳ್ಳೇದು ಅಂತ. ಯಾಕಂದ್ರೆ ಅದೇ ನೋಡಿ ಆಮೇಲೆ ಮಿನಿಸ್ಟರ್ ಬರೋದು ಇದೆಲ್ಲ. ಸೊ ಒಳ್ಳೆ ಐಡಿಯಾ, ಒಳ್ಳೆ thought actually. So over all ಒಳ್ಳೇದು.
ಹೇಗಿತ್ತು ಮೂವಿ?
ತುಂಬಾ ಚೆನ್ನಾಗಿತ್ತು. ನಮ್ಮ ಸ್ಕೂಲ್ ಡೇ ನೆನಪಾಯ್ತು. ಮತ್ ಮಾಡಿದ ಎಲ್ಲಾ ಆಕ್ಟರ್ ಆಕ್ಟ್ರೆಸ್ ಎಲ್ಲ ತುಂಬಾ ಚೆನ್ನಾಗಿದ್ದಾರೆ. ಅದ್ರಲ್ಲಿ ಅವರು ವಾಸು ಅವರು ಇಲ್ಲಿ ಬಂದಿದ್ರಲ್ಲ, ಅವರನ್ನ ಮುಖಾಮುಖಿ ನೋಡಿ ನಮ್ಗೆ ಅಂದ್ರೆ ಓ ನಾವು ಅವರನ್ನ ನೋಡ್ತಿದ್ದೇವಾ ಅಂತ ಆ ತರ ಅನುಭವ ಆಯ್ತು. ಮತ್ ಮೂವಿ ಮಾತ್ರ ತುಂಬಾ ಚೆನ್ನಾಗಿ ಕ್ಲೀನ್ ಅಂಡ್ ನೀಟ್, ಏನು ನಮ್ಗೆ ಬೋರಿಂಗೇ ಆಗಿಲ್ಲ. ಮತ್ತೆ ಆ ಮಕ್ಕಳು ಡಾನ್ಸ್ ಮಾಡಿದ್ದು ತುಂಬಾ.
Thank
moral education, ನೀತಿ ಪಾಠ ತುಂಬಾ ಇದೆ. ಆ ಮಕ್ಕಳಿಂದಲೇ ಮಕ್ಕಳು ಕಲ್ತಿದ್ದಾರೆ. ಸೊ ಅದು ನಮ್ಗೆ ಬೇಕು. ಸರ್ಕಾರಿ ಶಾಲೆಗಳಲ್ಲಿ ಇದೆಲ್ಲ ಮಾಡ್ತಾ ಇದಾರಲ್ಲ, ಅದು ತುಂಬಾ ಖುಷಿ ಆಯ್ತು. So super movie.
thank you. ಹೇಗಿತ್ತು ಮೂವಿ?
ಆ ಮೂವಿ ತುಂಬಾ ಚೆನ್ನಾಗಿತ್ತು. ನಾನು ಸರ್ಕಾರಿ ಶಾಲೆಯಲ್ಲಿ ಓದಿದವಳು. ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ. ಎಂ, ಮಂತ್ರಿಗಳಿಗಾಗ್ಲಿ, ಟೀಚರ್ಸಿಗಾಗ್ಲಿ, ಮಕ್ಕಳಿಗಾಗ್ಲಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ. ಧನ್ಯವಾದಗಳು, ಚೆನ್ನಾಗಿತ್ತು.
ಹೇಗಿತ್ತು ಮೂವಿ?
ತುಂಬಾ ಚೆನ್ನಾಗಿತ್ತು. ಸಿಂಪಲ್ ಸ್ಟೋರಿ ಆಗಿ ಚೆನ್ನಾಗಿ ಮಕ್ಕಳಿಗೆ ಅರ್ಥ ಆಗುವಂತ ಒಂದು ಚೆನ್ನಾಗಿ ಒಳ್ಳೆ ಪಿಕ್ಚರ್ ಮಾಡಿದ್ದಾರೆ.
ಹೇಗಿತ್ತು ಮೂವಿ?
ಮೂವಿ ಚೆನ್ನಾಗಿತ್ತು.
ಬಾಲಾಗತ್ತೆ. ಹೇಗಿತ್ತು ಮೂವಿ?
ಒಳ್ಳೆ ಆಯ್ತು, ಒಳ್ಳೆ ಆಗಿದೆ. ಒಂದು ಮರು
ಹೇಗಿತ್ತು ಮೂವಿ? ಸ್ಕೂಲ್ ಡೇಸ್ ನೆನಪಾಯ್ತಾ?
ಹಾ, ಅದೇ ಮ- ಮರು ಸ್ಕೂಲಿಗೆ ಹೋದಂಗೆ ಆಯ್ತು, ತುಂಬಾ ಖುಷಿ ಆಯ್ತು.
ಸ್ಕೂಲ್ ಡೇಸ್ ನೆನಪಾಯ್ತಾ? ಶಾಲೆ ಹೋಗಿ ಬಂದಾಗ
ನಮ್ಮ ನಮ್ಮ ಶಾಲೆಯದ್ದು ನೆನಪಾಯ್ತು. ಇವರು ಹಳೆ ವಿದ್ಯಾರ್ಥಿ, ನಮ್ಮ ಹಳೆ ವಿದ್ಯಾರ್ಥಿ ನಾವು.
ಹೌದಾ? ನೋಡಿ, ನಮ್ಗೆ ಶಾಲೆದ ಹಳೆ ವಿದ್ಯಾರ್ಥಿ ಸಿಕ್ಕಿದ್ದಾರೆ Muscat. ಹೇಗಿತ್ತು ಮೂವಿ?
ಒಳ್ಳೆ ಸಿನಿಮಾ, ಒಳ್ಳೆ ಸಿನಿಮಾ, ಒಳ್ಳೆ ಮಾಡಿದ್ದಾರೆ.
ಹೇಗಿತ್ತು ಮೂವಿ?
ರಪ್ಪ ರಡ್ಲೋಡ್ ಪೊಯ್ಯ ಬೋರ್ಡಿಗೆ.
ಹೋಯ್ಬಿಡ. ಅದೇ ಫೋನ್ ಮಾಡ್ಕ ಪ್ರಕಾಶ್ ಅಣ್ಣ ಫೋನ್ ಮಾಡ್ಕ.
ಜೋಕ್ಸ್ ಅಪಾರ್ಟ್, ಒಂಜಿ ಬಾರಿ ಎಡ್ಡೆ ಮೂವಿ. ಆ ಶಾಲಾ ದಿನಗಳನ್ನ ಮೆಲುಕು ಹಾಕಿದ ಮೆಲುಕು ಹಾಕಿಸುವಂತೆ ಮಾಡಿದ ಒಂದು ಮೂವಿ, ತುಂಬಾ ಚೆನ್ನಾಗಿತ್ತು. ಶಾಲಾ ಮಕ್ಕಳದ್ದು ಆಕ್ಟಿಂಗ್ ಎಲ್ಲ ಸೂಪರ್, ಅಂದ್ರೆ ಒಂದು ಪ್ರೊಫೆಷನಲ್ ಲೆವೆಲ್ ಅಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಒಳ್ಳೆ ಮೂವಿ, ಒಳ್ಳೆ subject. Thank you.
Thank you sir. ಹೇಗಿತ್ತು ಮೂವಿ?
ತುಂಬಾ ಸೂಪರ್ ಆಗಿದೆ, ತುಂಬಾ ನೈಸ್. ಎಸ್ಪೆಷಲಿ ಹತ್ತು ಟಿಪ್ಪು ಹಿಂಗೆ ಒಂದು ನಮ್ಮ ಓದಿಗೆ ಮುಗ್ಧ ಓದಿ ಬಂದೆವು.
ಹಾ, ಪ್ರಕಾಶ್ ಅಣ್ಣನಿಗೆ ಫೋನ್ ಮಾಡು. ಆಯ್ತು, thank you. ಹೇಗಿತ್ತು ಮೂವಿ?
ಶಾಲೆಯಲ್ಲೇ ಗೊತ್ತಾಗಾಯ್ತು. Thank you, very fantastic.
ಶಾಲೆಲ್ಲ ನೋಡಿ. Thank you. ಹೇಗಿತ್ತು ಮೂವಿ?
ಸ್ಟೂಡೆಂಟ್ಸ್ ಎಲ್ಲ ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು, ಸ್ಟೋರಿ ಚೆನ್ನಾಗಿತ್ತು. Students over all development development ಆಗ್ಬೇಕಂತ ತುಂಬಾ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಎಲ್ಲರೂ ಪಿಕ್ಚರ್ ನೋಡ್ಲೇಬೇಕು.
Thank you. ಹೇಗಿತ್ತು ಮೂವಿ?
ಸೂಪರ್. ದಾಲ ಪಂಡ್ರೆ ನಾನು ಒಳ್ಳೆ ರಿವ್ಯೂ ಕೊಡ್ದು ಗೊತ್ತೆ ಅಂಚನೆ ಅಂದ್.
ಹೇಗಿತ್ತು ಮೂವಿ?
ಓ, ತುಂಬಾ ಚೆನ್ನಾಗಿತ್ತು. ಕೆಲವು ಸರ್ತಿ simple topics, it's very refreshing. ನಮ್ಗೆ ತುಂಬಾನೇ ಖುಷಿ ಆಯ್ತು.
ಶಾಲೆ ಹೋಗಿ ಬಂದಾಗ
ಹೌದೌದು, ಕರೆಕ್ಟ್. ನಮ್ ಶಾಲೆ ನೆನಪಾಯ್ತು ನಮ್ಗೆ.
ಟೀಚರ್ಸ್ ಎಲ್ಲ ನೆನಪಾದ?
ಆ ಹೌದೌದು, ಎಲ್ಲಾ ಟೀಚರ್ಸ್ ನೆನಪಾಯ್ತು.
ಟೀಚರ್ಸ್ ಎಲ್ಲ ನೆನಪಾದ?
ಒಂದು ಹೆಮ್ಮೆ ವಿಷಯ ಅಂದ್ರೆ ಕರಾವಳಿ ತಂಡದಿಂದ, ಕರಾವಳಿ ಪ್ರದೇಶದಿಂದ ಒಳ್ಳೊಳ್ಳೆ ಪಿಕ್ಚರ್ಗಳು ಬರ್ತಿದೆ. ಕಾಂತಾರ ಟೂ ಆಗಿರ್ಬೋದು, ಕಾಂತಾರ ಕಾಂತಾರ ಇರ್ಬೋದು, ಕಾಸರಗೋಡು ಕಾಲೇಜು ಪ್ರಾಥಮಿಕ ಪಾಠಶಾಲೆ ಇರ್ಬೋದು, ಈ ಇತ್ತೀಚೆಗೆ ಸು ಫ್ರಮ್ ಸೋ, ಹೀಗೆ ಅದ್ಭುತ ಚಿತ್ರಗಳು ಕರಾ ಕರಾವಳಿ ಕಡೆಯಿಂದ ಬರ್ತಾ ಇದೆ. ಈ ಎಸ್ಪೆಷಲಿ ಈ ಚಿತ್ರ ಅದ್- ನಮ್ಮ ನಮ್ಮನ್ನ ನಾವೆಲ್ಲ ಮೋಸ್ಟ್ಲಿ ಎಲ್ಲ ಗೌರ್ಮೆಂಟ್ ಕಾಲೇಜಲ್ಲಿ ಸೈಡ್ ಗೌರ್ಮೆಂಟ್ ಕಾಲೇಜ್ ಓದಿರೋದು. ಸೊ ನಮ್ಮನ್ನೆಲ್ಲ ಈ ಕಾಲೇಜು ಈ ಒಂದು ಕ- ಚಿತ್ರ ಹೃದಯಸ್ಪರ್ಶಿ, ನಮ್ಮನ್ನೆಲ್ಲ ಆ ಹತ್ತನೇ ಕ್ಲಾಸಿಗೆ ಕರ್ಕೊಂಡೋಗಿ ತುಂಬಾ ತುಂಬಾ ಚೆನ್ನಾಗಿದೆ, ರಿಯಲಿ ಗ್ರೇಟ್. ಹೀಗೆ ಮತ್ತೆ ಈ ಕರಾವಳಿ ತಂಡದ ಇನ್ನೂ ಹೆಚ್ಚು ಆ, ಚಿತ್ರಗಳು ಮುಂದೆ ಬರಲಿ, ಇದರಿಂದ ಮತ್ತೆ ಕನ್ನಡ ಸ್ಟ್ರಾಂಗ್ ಆಗಲಿ, ಇನ್ನೂ ಬಲಿಷ್ಠ ಆಗುತ್ತೆ. ಹಾಗಾಗಿ ಇಡೀ ಕರಾವಳಿ ತಂಡಕ್ಕೆ ಆ ಇದಕ್ಕೆ all the best. Thank you.
Super super. ನಾವ್ ಎಣಿಸಿದ ಎಕ್ಸ್ಪೆಕ್ಟೇಷನ್ ಮಾಡಿದಕ್ಕಿಂತ ಸಹ ಚೆನ್ನಾಗಿತ್ತು. ಒಂದು ಏನು ಸ್ಕೂಲ್ ಲೀಡರ್ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಇಟ್ಟು ಬಂದಿದ್ದೆವು. ಎಲ್ಲ ಒಂದು ಹ್ಯಾಪಿ ಹ್ಯಾಪಿ ಕ್ರಿಯೇಟಿವ್ ಎಲ್ಲ ಮಕ್ಕಳ ಆಕ್ಟಿಂಗ್. ಏನೋ ನೂರೈವತ್ತು ಮಕ್ಳಿಟ್ಟು ಅವ್ರೇನೋ ಸ್ಕೂಲ್ ಹಾಲಿಡೇಸ್ ಅಲ್ಲಿ ಶೂಟಿಂಗ್ ಮಾಡಿ ಮಾಡಿದಾರಲ್ಲ, ನಿಜವಾಗಿಯೂ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಮಕ್ಕಳು. ಸೊ ಫ್ಯೂಚರ್ ಅಲ್ಲಿ ಒಳ್ಳೆದು ಇನ್ನೂ ತುಂಬಾ ತುಂಬಾ ಇಂಥ ಪಿಕ್ಚರ್ ಬರಬೇಕು.
ನೆನಪಾಗಿದ್ದು ಹೇಳಿ, ಸ್ಕೂಲ್
ಸ್ಕೂಲ್ ನೆನಪಾಗಿದ್ದು ನಾವು ಎಲೆಕ್ಷನ್ ಅಲ್ಲಿ ವಿನ್ ಆಗಿದ್ದಾಗ ಒಮ್ಮೆ ಆರೋಗ್ಯ ಮಂತ್ರಿ ಆಗಿದ್ವಿ. ಸೊ
ಆರೋಗ್ಯ ಮಂತ್ರಿ ಇಲ್ಲೇ ಇದ್ದಾರೆ ನೋಡಿ. ಮೂವಿ
ತುಂಬಾ ಚೆನ್ನಾಗಿ ಆ, ಚಿತ್ರೀಕರಿಸಿದ್ದಾರೆ. ಆ, ಇದು ಒಟ್ಟಾರೆಯಾಗಿ ಸ್ಕೂಲ್ ಲೀಡರ್ ಚಲನಚಿತ್ರ ಏನಿದೆ, ನಮ್ಮೆಲ್ಲರಿಗೂ ಅತ್ಯಂತ ಸರಳವಾಗಿ ಮನಮುಟ್ಟುವಂತೆ ಮಾಡಿರುವಂತಹ ಒಂದು ಚಿತ್ರ. ಇಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಕರು, ಪೋಷಕರು ಎಲ್ಲರೂ ತಮ್ಮ ತಮ್ಮ ಅನುಭವಗಳನ್ನ ಮೆಲುಕು ಹಾಕಿ ಒಂದು ಒಳ್ಳೆ ನೀತಿಯನ್ನ ತೆಗೆದುಕೊಂಡು ಹೋಗುವಂತ ಒಂದು ಚಿತ್ರ. ಇಲ್ಲಿ ಶಾಲಾ ಜೀವನವನ್ನ ಎಷ್ಟು ಅತ್ಯಂತ ಸುಂದರವಾಗಿ ಚಲನಚಿತ್ರದಲ್ಲಿ ರೂಪದಲ್ಲಿ ಇವರು ತೆಗೆ- ತೆಗೆದುಕೊಂಡು ಬಂದಿದ್ದಾರೆ ಅಂದ್ರೆ, ಇವತ್ತಿನ ಮಕ್ಕಳಿಗೆ ನಾವೆಲ್ಲ ಹೇಳ್ಬೋದು, ಹೌದು ನಾವು ಈ ತರ ಇದ್ವಿ ಅಂತ. ಆ, ಹಾ ಹೌದು ಹೌದು ಹೌದು. ಈ ರೀತಿ ಸಾಮಾಜಿಕ ಕಳಕಳಿಯನ್ನ ಸ- ಸಮಾಜದಲ್ಲಿ ಆಗ್- ಆಗುವ ಆಗು ಹೋಗು ಆ, ಹೋಗುತ್ತಿರುವಂತಹ ಒಂದು ಸಂದರ್ಭಗಳನ್ನ ಅತ್ಯಂತ ಸ- ಸರಳವಾಗಿ ಸುಂದರವಾಗಿ ಚಿತ್ರೀಕರಣ ಮಾಡುವಂತಹ ಇಂಥ ಚಿತ್ರಗಳು ಇನ್ನೂ ಹೆಚ್ಚು ಹೆಚ್ಚು ಬರಲಿ. ಇದರಲ್ಲಿ ಭಾಗವಹಿಸಿರುವಂತಹ ಎಲ್ಲರಿಗೂ ಅಭಿನಂದನೆಗಳು. ಈ ಚಿತ್ರ ಈ- ಇದೇ ರೀತಿ ಎಲ್ರಿಗೂ ನಾನು ಹೇಳ್ತೀನಿ, ಎಸ್ ಎಸ್ ಎಲ್ ಸಿ ಅಲ್ಲಿ ಇರೋರಿಗಂತೂ ಮೊದಲು ಹೇಳ್ತೀನಿ, ಪೋಷಕರು, ವಿದ್ಯಾರ್ಥಿಗಳು ಎಲ್ಲರೂ ಬಂದ್ ನೋಡಿ. ತುಂಬಾ ಒಳ್ಳೆ ಆ, ಚಲನಚಿತ್ರ. ನಮ್ಮ ಕನ್ನಡಿಗರು ಕನ್ನಡವನ್ನ ಉಳಿಸ್ಲಿಕ್ಕೆ ಮಾಡಿರುವಂತಹ ಒಂದು ಸುಂದರವಾದಂತಹ ಚಿತ್ರ. ಧನ್ಯವಾದಗಳು.
Thank you ma'am. ಹೇಗಿತ್ತು ಮೂವಿ?
ಮೊದಲಿಗೆ ಸ್ಕೂಲ್ ಲೀಡರ್ ಚಿತ್ರತಂಡಕ್ಕೆ ನಮ್ಮೆಲ್ಲರ ಧನ್ಯವಾದ. ಇಷ್ಟು ಒಳ್ಳೆ ಚಿತ್ರ ನಾವೆಲ್ಲ ನೋಡ್ಲಿಕ್ಕೆ. ನಮ್ಮ ನಾನು ಸರ್ಕಾರಿ ಶಾಲೆಯಲ್ಲಿ ಓದಿದ್ದು, ಸೊ ನಮ್ಮ ನೆನಪುಗಳೆಲ್ಲ ರೀಕಾಲ್ ಆಯ್ತು.
ರೀಕಾಲ್ ಆಯ್ತು.
ತುಂಬಾ ಚೆನ್ನಾಗಿತ್ತು ಮೂವಿ, ತುಂಬಾ ನೈಜವಾಗಿ ಚಿತ್ರೀಕರಣ ಆಗಿದೆ, ತುಂಬಾ ಚೆನ್ನಾಗಿತ್ತು.
Thank you.
ಇಡೀ ತಂಡಕ್ಕೆ ಮತ್ತೊಮ್ಮೆ ಧನ್ಯವಾದಗಳು.
Thank you ma'am. Thank you. ಇತ್ತಣ್ಣ movie?
ಬಾರಿ ಒಂಜಿ ಎಡ್ಡೆತ್ತು ಒಂದು ಪನ್ನಗ ಎಂಕ್ ಎಂಕಲ್ನ ಎಲ್ಲಿಪ್ಪನ ಶಾಲೆ ಪೋಪಿನ ಪೂರ ನೆನಪಾಂಡ್. ಎಲ್ಲಿಪ್ಪನಗ ಎಂಕುಲು ಶಾಲೆ ಏನ ಪೂರ ಮಲ್ದ ಅವು ಪೂರ ನೆಟ್ಟ ತೋಜಿಪಾದೆರ್.
ಹೌದದೇ.
ಆ ಒಂಜಿ ರೀಕಲೆಕ್ಟ್ ಆಡು ದುಂಬುದ ಪೂರ ನೆನ್ ನೆನಪು ಪೂರ.
Teachers ಬರ್ತದೆ.
It was super ಎಡ್ಡೆ picture, very good, very nice.
Thank you.